ಸುಪ್ತ ಶಕ್ತಿಗಳ ಸಾಗರವು ಮನಸ್ಸು. ಸುಪ್ತ ಶಕ್ತಿಗಳ ಸಾಗರವು ಮನಸ್ಸು. ಪಡೆಯಬೇಕೆಂದರೆ ಬೇಕು ತಪಸ್ಸು ತಪಸ್ಸು. ಸಿದ್ಧ ಸಂತರ ಕೃಪೆಯಿಂದ ಬರುವುದು ಹುಮ್ಮಸ್ಸು, ಬರುವುದು ಹುಮ್ಮಸ್ಸು ಹುಮ್ಮಸ್ಸು. ನಿಜಾತ್ಮ ಶಿವನ ಧ್ಯಾನಿಸು, ಕೊಡುವನು ಶ್ರೇಯಸ್ಸು. ನಿಜಾತ್ಮ ಶಿವನ ಧ್ಯಾನಿಸು, ಕೊಡುವನು ಶ್ರೇಯಸ್ಸು, ಕೊಡುವನು ಶ್ರೇಯಸ್ಸು, ಕೊಡುವನು ಶ್ರೇಯಸ್ಸು. ನಮ್ಮೊಳಗಿರುವಂಥ ಮನಸ್ಸಿನಲ್ಲಿ ಪರಮಾತ್ಮ ಅದೆಷ್ಟೋ ಶಕ್ತಿಗಳನ್ನು ಸುಪ್ತವಾಗಿ ಇಟ್ಟಿದ್ದಾನೆ. ಅದನ್ನು ನಾವು ಜಾಗೃತಗೊಳಿಸಿಲ್ಲ ಅಷ್ಟೇ. ಯಾರು ಜಾಗೃತಗೊಳಿಸ್ಬೇಕಂತಾರೋ ಅವರು ತಪಸ್ಸು ಮಾಡಬೇಕಾಗ್ತದೆ. ಆವಾಗ ಮಾತ್ರ ಅವು ಜಾಗೃತ ಆಗ್ತವೆ. ಸಿದ್ಧರು ಸಂತರು ಎಲ್ಲರೂ ತಪಸ್ಸು ಮಾಡಿ ಅಂಥ ಶಕ್ತಿಗಳನ್ನ ಜಾಗೃತಿ ಮಾಡಿಕೊಂಡಿರ್ತಾರೆ. ಹೀಗಾಗಿ ಅವರಲ್ಲಿ ಅಂಥ ಒಂದು ಅದ್ವಿತೀಯ ಶಕ್ತಿ ಪ್ರವಹ ಪ್ರವಹಿಸ್ತಾ ಇರ್ತದೆ. ಆ ಸಿದ್ಧ ಸಂತರ ಒಂದು ಕೃಪೆಯಿಂದ ನಮಗೂ ಕೂಡ ಒಂದು ಹುಮ್ಮಸ್ಸು ಬರ್ತದೆ ಅವ್ರ ದರ್ಶನದಿಂದ. ನಿಜಾತ್ಮ ಶಿವನನ್ನು ಧ್ಯಾನಿಸ್ತಾ ಇದ್ದರೆ ಅವನು ನಮಗೆಲ್ಲ ಶ್ರೇಯಸ್ಸನ್ನು ಕೊಡ್ತಾನಂತ ಹೇಳಿ ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.